ಇದು ಶ್ರೀರಾಮನಿಗೆ ಯಾಕೆ ಅಂಬಾರಿವರ ಭಾಗ್ಯ ಸಿಗ್ಲಿಲ್ಲ?
ಅದು ಯಾಕೋ ಸಿಕ್ಕಿಲ್ಲ ಅಂತಂದರೆ ನಾವು ಏನು ಮಾಡೋಕ್ಕಾಗಿಲ್ಲ, ಆದರೂ ಹಣೆ ಬೇರೆನು, ಅದು ಏನು ಹೇಳೋಕ್ಕಾಗೋಲ್ಲ. ಹಂಗೆ ಆಗಿ ಅದು ಅದ್ರದ್ದು ಹಣೆ ಬೇರೆನೇ ಅಷ್ಟು ಇತ್ತೇನು. ಅದಕ್ಕೆ ಅಲ್ಲಿಂದ ಆವಾಗ ನನಗೆ ಈ ಕಾಲು ನೋವಾಗಿ ಗ್ಯಾಂಗರ್ ಆಗ್ಬಿಟ್ಟು ನಾನು ವಾಪಸ್ ಬಂದೆ. ಅಲ್ಲೇ ಕೆಲಸ ಮಾಡ್ಕೊಂಡಿದ್ದೆ. ಈಗಲೂ ಅದು ಇರೋ ಗಂಟ ಕೆಲಸ ಮಾಡ್ತಿದ್ದೆ.
ಹಾ
ಏನೋ ಒಬ್ರನ್ನ ಬಿಟ್ಟು ಆನೆ ನನಗೆ ಬೇಕು, ನಾನು ಆನೆ ಬಿಡೋಕ್ಕಾಗೋಲ್ಲ ಅಂತ ಅಂದ್ಬಿಟ್ಟು ಆನೆ ಸೊಕ್ಕರಲ್ಲೆಲ್ಲ ಬಂದರೆ ಇಲ್ಲಿಂದ ಹಂಗೆ ಹೋಯ್ತಿದೆ ಆನೆ.
ಹಾ ಹಾ ಹಾ
ಅದು ಟಿಂಬರ್ ಗಾಡಿಗೆ ಟಿಂಬರ್ಗೆಲ್ಲ ಬರ್ತಿತ್ತು, ಅಲ್ಲಿಗೆ ಹೋಯ್ತಿದೆ.
ಹಾ ಶ್ರೀರಾಮ ಇರ್ತಿತ್ತ ಈಗ ಗಜೇಂದ್ರ?
ಅದು ಏನು ಮಾಡೋಕ್ಕಾಗೋಲ್ಲ ಸರ್. ಈಗ ಅದು ಮದ ಬಂದಿದೆ, ಇದಕ್ಕೆ ಮದ ಬಂದಿಲ್ಲ ಅಂದರೆ ಅದು ನಾವು ಹೇಳಕ್ಕೂ ಆಗೋದಿಲ್ಲ.
ಇದೇ ಇನ್ನೊಂದು ವಿಷಯ ಕೇಳ್ಪಟ್ಟೆ, ಕಾರ್ಯಾಚರಣೆಯಲ್ಲಿ ಗಜೇಂದ್ರನಿಗೆ ಭಾರಿ ಹೊಡೆದಿದ್ದ ಶ್ರೀರಾಮ ಕ್ಯಾಪ್ಚರ್ ಕ್ಯಾಪ್ಚರ್ ಮಾಡುವಾಗ ಅದು ಏನಾದರೂ ಸಿಟ್ಟು
ಹಾಂ, ಹೌದು ಸರ್, ಹೌದು ಸರ್. ಅದ್ರ ಸಿಟ್ಟಲ್ಲಿ ಆದ್ರೆ ಆಯಿತು, ಅಲ್ಲ ಇದ್ರ ಸಿಟ್ಟಲ್ಲಿ ಆದ್ರೆ ಆಯಿತು.
ಹೊಡೆದಿದ್ದಾಗ ಗಜೇಂದ್ರನ್ಗೆ?
ಹೌದು, ಹೊಡೆದಿತ್ತು, ಎರಡು ಬೊಗ್ಗುರಿನೂ ಹೋಗಿತ್ತು.
ಓ ಗಜೇಂದ್ರನ್ಗೆ?
ಹ್ಞೂ, ಅದು ಆಗಿ ಅದಕ್ಕೆ ಇದಕ್ಕೆ ಮದ ಬಂದಿತ್ತಲ್ಲ, ಅವರು ಎರಡು ಜನ ಒಂದೇ ಜಾಗಲ್ಲಿ ನಿಲ್ಲೋರು
ಓ ಓ ಎಲ್ಲಿ ಕೇಗುಡಿಲಿಯಾ ಕ್ಯಾಂಪಲ್ಲಿ
ಅಲ್ಲ, ಇಲ್ಲೇ ಕ್ಯಾಂಪಲ್ಲಿ ಒಂದೇ ಜಾಗದಲ್ಲಿ ಎರಡು ಜನ ಎಲ್ಲ ನಿಲ್ತಿದ್ರು.
ಬೇಡಿ ಹಾಕಿ ಬಿಡ್ತಿದ್ರಲ್ಲ ಕಟ್ಟಿ?
ಹಂಗೆ ನಿಂತ್ಕೊಂಡು ತಿಂತಿದ್ದು ಇಲ್ಲೆಲ್ಲ. ಆಗ ಗಿಣಿಯ ಇದ್ದಿದ್ದು
ಓ ಯಾವ್ದ್ರಲ್ಲಿ?
ಬರ್ತಾ ಅಲ್ಲ ಬಾ ಇದು ಗಜೇಂದ್ರದಲ್ಲಿ.
ಹಾ ಹಾ ಗಜೇಂದ್ರನಲ್ಲಿ.
ಹ್ಮ್, ಅವನು ಇದನ್ನ ಬಿಟ್ಟು ಬರ್ತನಿಗೆ ದಾಟಿದ್ದು.
ಹಾ ಹಾ ಓ
ಅಲ್ಲಿಂದ ದಾಟಿ ಅದನ್ನ
ಈ ಭರತ ಗಿಣಿಯನ್ನು ಸಾಯಿಸಿದ್ದು ಭರತನೆಯ?
ಗಿಣಿಯನ್ನ ಸಾಯಿಸಿದ್ದು ಬರ್ತಲ್ಲ,
ಅಲ್ಲ, ಗಿಣಿ ಅಂತ ಇದು ಭರತ ಒಂದು ಒಂದು ಮಾತನ್ನು ಸಾಯಿಸಲ್ಲ ಯಾವ?
ಅದು ಇಲ್ಲಿ ವಾಸ ಅಂತ ಇದೇ ಮಜ್ಜಿಗಳದಲ್ಲಿ ಅಲ್ಲ ಮತ್ತಿಗೂಡಲ್ಲಿ.
ಅಲ್ಲ ಅಲ್ಲ ಅಲ್ಲ, ಧರ್ಮಸ್ಥಳದಲ್ಲಿ ಏನೋ ಇದೆ
ಅದು ಅಲ್ಲಿ ಆಗಿದೆ ಸಹ, ಇಲ್ಲಿ ಆಗಿಲ್ಲ.
ಇಲ್ಲಿ.
ಇಲ್ಲಿ ಕೊಂದಿಲ್ಲ, ಇದು ಹೊಡೆದಿತ್ತು ಅಂದ್ರೆ ಆಸ್ಪತ್ರೆಯಲ್ಲಿ ಹೋಗಿ ಸತ್ತ
ಹಾ ಓ ಭರತ.
ಬರ್ತಾ.
ಆಗ ಭರತ ಎರಡನ್ನ ಇದು ಮಾಡಿದಾನೆ. ಆಗ ಧರ್ಮಸ್ಥಳದಲ್ಲಿ ಒಂದು ಮಾವುತ,
ಹಾ, ಅಂದ್ರೆ ಹೊಡಿಯೋದು ಅವನ್ನ ಖಾಲಿನೇ ಮಾಡಿದೆ.
ಅದು ಆ ಮಾವುತರ ಹೆಸರು ಅಲ್ಲಿ ಮಾವುತರ ಇಲ್ಲೇ ನಮ್ಮವರಲ್ವಾ?
ಆ ಅವ್ರನ್ನ ಗೊತ್ತಿಲ್ಲ ಸರ್, ನಮ್ಮವರಲ್ಲ ಅಲ್ಲ.
ಇಲ್ಲಿಯವರಲ್ವಾ? ಅಲ್ಲ, ಓಕೆ ಓಕೆ.
ಅದು ಇಲ್ಲಿಂದ ನಾವು ಇರೋರು ಮಾತ್ರ ವಾಸ ಅಂತ ಇದ್ದ, ಇಲ್ಲೇ ಇದ್ದಾನೆ ಅವನು ಇದ್ದ ಮಜ್ಜಿಗಳ ಅಲ್ಲ ಮತ್ತಿಗೂಡಲ್ಲಿ.
ಹಾ
ಅವನು ತೀರೋಗ್ಬಿಟ್ಟ, ಆಸ್ಪತ್ರೆಯಲ್ಲಿ ಹೋಯ್ತಿರೋದು.
ಹೌದು.
ಆನೆಂತೂ ಹೊಡೆದು ಹೊಡೆದಿತ್ತು ಅಂದ್ರೆ ಅದು ಸಾಯಿಸಿಲ್ಲ,
ಭರತಂದು ಕಾರ್ಯಾಚರಣೆ ಹೇಗಿತ್ತು?
ಅದು ಬಹಳ ಚೆನ್ನಾಗಿತ್ತು.
ಯಾವ ಆನೆಗಳೆಲ್ಲ ಇದ್ದು ಅದರಲ್ಲಿ?
ಅದರಲ್ಲಿ ಆನೆಗಳು ಅಂದ್ರೆ ಈ ನಾವು ಇದಕ್ಕೆ ಹೋಗೋತ್ತಿಗೆ ಮಾತ್ರ ನೋಡಿದ್ದು ಭಾರಿ.
ಹಾ
ಅದೇ ಮೆರವಣಿಗೆ, ಅದು ಮಂಡ್ಯ.
ಅಲ್ಲ ಅಲ್ಲ ಅಲ್ಲ, ಯಾವ ಯಾವ ಆನೆಗಳಿದ್ದು?
ಆನೆ ಹಿಡಿಯೋತ್ತಿಗೆ ನೋಡಿಲ್ಲ ಸರ್.
ಗಜ ಭರತನ ಹಿಡಿಯೋತ್ತಿಗೆ ನೀವು ಕಾರ್ಯಾಚರಣೆ ಹೋಗಿದ್ದೀರಲ್ಲ, ನೀವು ಹೋದಾಗ ಶ್ರೀರಾಮನೊಟ್ಟಿಗೆ ಅರ್ಜುನ ಅಲ್ಲ ಆಯ್ತಾ?
ಇಲ್ಲ, ಅರ್ಜುನ ಅಲ್ಲ, ಇಲ್ಲಿಂದ ನಾವು ದುಬ್ಬರಿಂದ ತೆಕೊ ಬಂದಿದ್ದು ಭರತನ.
ಯಾವ ಆನೆ? ಓ ಭರತನ. ಓ ಹಾಂ ಹಾಂ
ಅಲ್ಲಿಂದ ಇದನ್ನ ತಂದ್ರು, ದುಬ್ಬರಿಂದ ಈ ಕಡೆ ನಾವು ತಕೊಂಡ್ಬಂದಿದ್ದು ನಾಗರ ಒಳಗೆ.
ಹಾಂ Okay okay.
ನಾಗರ ಒಳಗೆ ತಕೊಂಡೋಗಿ ಬಿಟ್ಟು ಆವಾಗ ಬಂದಿದ್ದು.
ಹ್ಞೂ ಭರತನ ನೋಡಿದ್ದೀರಾ ನೀವು ಚೆನ್ನಾಗಿ ಹತ್ತಿರದಲ್ಲಿ?
ಹತ್ರದಲ್ಲೇ ಚೆನ್ನಾಗಿ ನೋಡಿದೀನಿ, ಅದ್ರ ಮೇಲೆ ಕೂತು ಕೆಲಸನೂ ಮಾಡಿಸಿದೀನಿ.
ಭರತನಲ್ಲಿ?
ಹೌದು, ಬಹಳ ಎತ್ತರದಲ್ಲಿ ಇತ್ತು, ಬಹಳ ಚೆನ್ನಾಗಿನೂ ಇತ್ತು.
ಓ ಭರತ ಹೆಂಗಿತ್ತು? ಹಾಂ
ಇಲ್ಲಿ ಒಂದು ಆನೆ ಬಂದಿತ್ತು, ಆವಾಗ ಅದಕ್ಕೆ ಬಂದು ನಾ ಕೆಲಸ ಮಾಡಿದೆ.
ಹಾಂ
ಅದರಲ್ಲೇ ಶ್ರೀರಾಮ ಇತ್ತು ಆಗ.
ಹಾಂ
ಶ್ರೀರಾಮ ಇರೋತ್ತಿಗೆ ಅದರಲ್ಲೇ ಕೆಲಸ ಮಾಡಿಕೊಂಡು ಇದರಲ್ಲಿ ಅದೇ ಇವರು ಅವರು ಎಲ್ಲ ಜಗಳ ಮಾಡಿ ಅದು ಮಾಡಿ ಇದು ಮಾಡಿ ಅಂತ ಅಂತ ಹೇಳೋತ್ತಿಗೆ ಹ್ಞೂ ಅದಕ್ಕೆ ಹೇಳ್ತಿತ್ತಲ್ಲ ಅದು.
ಓ
ಆವಾಗ ಅದಕ್ಕೆ ಬಂದು ಆಗ ಈ ಕಡೆ ಬಂದ್ಬಿಟ್ಟೆ ನಾನು.
ಓ
ಇಲ್ಲಿಗೆ ಬಂದು ಮೆರವಣಿಗೆ ಹೋಗಿ ಮೆರವಣಿಗೆಯಿಂದ ಬಂದು ನನಗೆ ಈ ಥರ ಆಯಿತು. ಆವಾಗ ನಾನು ಇನ್ನು ಎದ್ದು ಬಿದ್ದು ನೋಡಂಗೆ ಇಲ್ಲ ಸರ್, ನಾನು ಆನೆನ ನೋಡಂಗೆ ಇಲ್ಲ.
ಹ್ಮ್ ಅದೇ.
ಆದ್ರೂ ಬಂದು ಬಂದು ನೋಡ್ತಿದ್ದೆ.
ಇದು ಕಾರ್ಯಾಚರಣೆ ಮಾಡುವಾಗ ಡಾಕ್ಟ್ರು ಡಾಕ್ಟ್ರ್ ಮಾಡೋದು ಹೊತ್ತಿಗೆ ಡಾಕ್ಟ್ರು ಬಿದ್ದಿದ್ದೀರಾ ಶ್ರೀರಾಮ?
ಆ ಬಿದ್ದಿದ್ರು ಅಂದ್ರೆ ಯಾರನ್ನ ಅವ್ರನ್ನ ಕೊಲೆ ಮಾಡೋಕ್ಕೆ ಬಿಟ್ಟಿಲ್ಲ.
ಹಾಂ ಏ ಅದೆಂಥದ್ದು ಅದು ಸ್ವಲ್ಪ ಹೇಳಿ.
ಅದು ನಮ್ಮ ಡಿ ಎಫ್ ಸಾಹೇಬ್ರು ಏನೋ ಅವರು ಇದ್ರು, ಅಂದ್ರೆ ನಾನು ಇಲ್ಲ ಅದ್ರ ಆವಾಗ
ಹಾಂ ಹಾಂ
ಅಂದ್ರೆ ಕೆಲಸಕ್ಕೆ ಇದ್ದೆ, ಅಂದ್ರೆ ನಾನು ಇತ್ತಿಲ್ಲ. ಈ ಒಂದನ್ನೇ ತಕೊಂಡೋಗೋದು ಮಾಡೋದು ಎಲ್ಲ ಕೆಲಸ.
ಹಾಂ
ಅದು ಸ್ವಲ್ಪ ಒಂದು ವರ್ಷ ಮುಂಚೆ ಆಗೋಯ್ತು.
ಹಾಂ
ನಾಗ ಮಹೇಂದ್ರಲ್ಲಿದ್ದೆ ಅದಕ್ಕೆ.
ಹಾಂ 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 ಓ ನೀವು ಬರೋಕ್ಕಿಂತ ಮೊದಲಾಗಿದೆ ಇದು.
ಹಾ ಹಾ ಮೊದಲಾಗಿದ್ದು ಅಂದ್ರೆ ಅವ್ರನ್ನ ಬಿಟ್ಟಿಲ್ಲ ಮಾತ್ರ, ಯಾರನ್ನ ತೊಂದರೆ ಮಾಡ್ತಿತ್ತಿಲ್ಲ.
ಹಾಂ ಹಾಂ
ಅದು ರೌಂಡ್ ಹೊಡೆದ್ರೆ ಅಲ್ಲೇ ಕೂರ್ಬೇಕು ಅವರು ಸುಮ್ಮನೆ.
ಹಾಂ
ಒನ್ನ ಇದ್ದ ಅಲ್ಲೇ ಕೂ ಕೂತ್ಬಿಟ್ಟು ಸುಮ್ಮನೆ ಇದ್ಕೊಳ್ಳದೆ. ಆವಾಗ ಕಾಡಾನೇನ ಬೆರೆಸಿ ಓಡಿಸೋದೆ ಅದು.
ಓ ಕಾಲು ಕೆಳಗಡೆ ಕೂರಿಸ್ಕೊಳ್ಳೋದು, ಮೆಟ್ಟದ ಮೆಟ್ಟೋದು ಗಿಟ್ಟೋದು.
ಹೌದು ಸರ್, ಮೆಟ್ಟಂಗೆನೇ ಇಲ್ಲ, ಯಾವುದು ಮಾಡಂಗೇನೆ ಇಲ್ಲ. ರೌಂಡ್ ರೌಂಡ್ ಓಡಿಸಿತ್ತು.
ಓ ಒಳ್ಳೆ ಕೆಲಸಗಾರಾಗಲ್ಲ.
ಹಾ, ಕೆಲಸಗಾರ ಅಂದ್ರೆ ನಾವು ಅವನು ಎಲ್ಲರೂ ಅದಿಗಿದು ಮಾಡ್ಬಿಟ್ರೆ
ಮತ್ತೆ ಇದು ದಸರಾಕ್ಕೆಲ್ಲ ತಗೊಂಡೋಗ ಮಕ್ಕಳೆಲ್ಲ ತರ ಹೋಗ್ತಿದ್ರಾ?
ಹತ್ರ ಹೋಗ್ತಿರು ಸರ್.
ಹಾ
ಯಾವ ಮಕ್ಳು ಹೋದ್ರು ಅದು ಹೊಡೆಯಂಗೆ ಇಲ್ಲ, ಬಡಿಯಂಗೆ ಇಲ್ಲ.
ಹಾ
ಅಂದ್ರೆ ಚೆನ್ನಾಗಿ ಅದು ಒಳ್ಳೆ ಮಕ್ಕಳನ್ನ ಸಾಕಿದಂಗೆ ಅದೇ ಸಾಕ್ತದೆ ಅಂತ ಹೇಳ್ಬೇಕು ಲೆಕ್ಕದಲ್ಲಿ ನೋಡಿದ್ರೆ.
ಅಷ್ಟು ಚೆನ್ನಾಗಿ.
ಹ್ಞೂ, ಅಷ್ಟು ಚೆನ್ನಾಗಿ ನೋಡ್ತಿತ್ತು. ಯಾವ ಮಕ್ಳು ಹೋಗಿ ನುಗ್ಗಿದ್ರು ಅದು ಹೊಡೆಯಂಗಿಲ್ಲ, ಬಡಿಯಂಗಿಲ್ಲ.
ಹಾ ಓ
ಅದು ಒಂದು ಅಭ್ಯಾಸ ಇತ್ತು.
ಹಾ
ಅದು ಒಂದು ಬಿಟ್ರೆ ಇನ್ನು ಒಂದೊಂದು ದಿವಸ ಯಾರು ಕೊಡೋದಾದ್ರೆ ತಿಂಡಿ ಆಂಪಲು, ಅದಕ್ಕೆ ಫುಡ್ಡು, ಆವಾಗ ನಿಂತ್ಕೊಂಡು ನೋಡೋದೆ.
ಹಾ ಓ
ಸ್ವಲ್ಪ ಲೇಟ್ ಆಗ್ಬಿಟ್ರೆ ಅದು ಒಂದು ಅಭ್ಯಾಸ.
ಓ
ನಮ್ಮ ಮಕ್ಕಳೆಲ್ಲ ಆಗಲಿ ಬೇರೆಯವ್ರ ಮಕ್ಕಳಾಗ್ಲಿ ಓಡೋದ್ರೆ ಮನೆಗೆ ಆದ್ರೂ ಜಗ್ಗಿ ನೋಡೋದೆ, ಅದು ಒಂದು ಅಭ್ಯಾಸ.
ಓ
ಮತ್ತೆ ಹೊಡಿಯೋದು ಬಡಿಯೋದು ಅಥವಾ ತುಣಿಯೋದು ಹ್ಮ್ ಆ ಅಭ್ಯಾಸನೇ ಇಲ್ಲ.
ಇಲ್ಲ,
ಅದೊಂದು ಬಿಟ್ಟು ಅದನ್ನ ಹೇಳಿದ್ರೆ ನನಗೆ ಕಣ್ಣೀರು ಬರ್ತದೆ ಹಂಗೆ. ಅದನ್ನ
ಅಷ್ಟು ಚೆನ್ನಾಗಿತ್ತು ಅಲ್ವಾ?
ಅಷ್ಟು ಚೆನ್ನಾಗಿತ್ತು.
ಅಲ್ಲಿಗೆ ಹೋಗೋದಿದ್ರೆ ಕೇಗುಡಿಗೆ ಹೋಗೋದಿದ್ರು ಒಂದ್ ಸಮಯ ಇಲ್ಲಿ ಇರ್ತಿತ್ತೇನೋ ಅಲ್ವಾ?
ಏನು ಇರ್ತಿತ್ತೋ ಬಿಡ್ತಿತ್ತೋ ದೇವ್ರಿಗೆ ಗೊತ್ತು.
ಎಷ್ಟು ವಯಸ್ಸಾಗಿತ್ತು
ವಯಸ್ಸಂದ್ರೆ ಈಗ ಒಂದು ಐವತ್ತು ಮೇಲೆ ದಾಟಿಬಿಟ್ಟಿತ್ತು ಅಲ್ಲ ಈಗ
ಅವಾಗ? ಈಗ ಇಲ್ಲ ಜಾಸ್ತಿ ಆಗಿರ್ಬೋದಾ ಅಂತ.
ಇಲ್ಲ.
ಅರ್ಜುನನಿಗೆಲ್ಲ ಇರಿದಲ್ಲ, ಐವತ್ತಲ್ಲ ಅರವತ್ತು ಅರವತ್ತೈದು ವರ್ಷದ ಮೇಲೆ ಆಗಿರೋದು.
ಆ ಇಲ್ಲ, ಹಾ ದೊಡ್ಡದೇ ಆ ಆಗಿರ್ಬೋದು. ಅಂದ್ರೆ ವಯಸ್ಸ ನಾನು ನೋಡಿಲ್ಲ,
ಈಗ ಸತ್ತ ಎಂಟು ಎಷ್ಟು ವರ್ಷ ಆಯ್ತು ಈಗ? ಒಂಬತ್ತು ವರ್ಷ ಆಯ್ತಾ?
ಒಂಬತ್ತು ವರ್ಷ ಹತ್ತು ವರ್ಷನೂ ಆಗಿದೆ.
ಯಾರಿಗೂ ಈತನಿಗೆ ಬಲರಾಮ ಅಲ್ಲ ಶ್ರೀರಾಮನಿಗೆ ತುಂಬಾ ಕ್ಲೋಸ್ ಫ್ರೆಂಡ್ ಅಂತೇಳಿ ಒಂದು ಆತ್ಮೀಯತೆ ಇದ್ದಂತ ಆನೆಗಳು.
ಆತ್ಮಹತ್ಯೆ ಅಂತ ಇದ್ದಿದ್ದು ಅಲ್ಲಿ ಎಣ್ಣಾನೆ ಒಂದು, ಅದ್ ಬಿಟ್ರೆ ಇನ್ನು ಯಾವುದಿಲ್ಲ.
ಹಾ, ಇವು ಹೇಗಿರ್ತಿದ್ವು? ಈಗ ನಮ್ಮ ಅಭಿಮನ್ಯುಗೂ ತುಂಬಾ ಸಿಟ್ಟು, ಅರ್ಜುನನಿಗೂ ತುಂಬಾ ಸಿಟ್ಟು. ಅರ್ಜುನ ಅಭಿಮನ್ಯುಟ್ಟಿಗೆ ಹೆಂಗಿರ್ತಿತ್ತು?
ಅವರು ಆವಾಗ ಚೆನ್ನಾಗಿರ್ತಿದ್ರು. ಈ ಶ್ರೀರಾಮ ಸಹಿತ ಅಭಿಮಾನಿ ಅವರೆಲ್ಲ ಒಂದೇ ಸಮ ಇರ್ತಿದ್ರು.
ಹೊಡೆದಾಟ
ಹೊಡೆದಾಟ ಕಡ್ದಾಟ ಆಗಿಲ್ಲ ಮಾತ್ರ ಅಭಿಮಾನಿಯನಿಗೆ ಶ್ರೀರಾಮನಿಗೆ ಆಗೇ ಇಲ್ಲ, ಆಗೇ ಇಲ್ಲ,
ಹಾಗೆ ಇಲ್ಲ. ಅರ್ಜುನ ಶ್ರೀರಾಮನಿಗೆ
ಅದೂ ಆಗಿಲ್ಲ.
ಆಗಿಲ್ಲ. ಹೆಂಗೆ
ಆ ಮದ ಬಂದ್ಮೇಲೆ ಇನ್ನೇನ್ ಮಾಡ್ತಿತ್ತೋ ಅಂತ ಗೊತ್ತಿಲ್ಲ.
ಹಂಗೆ ಆಗ ಬಿಡುತ್ತೆ ಮದ ಬರೋತ್ತಿಗೆ.
ಆವಾಗ ಯಾರು ನಮ್ಮ ಮಾವತರು ಕವಾಡಿಗಳು ಇರ್ತೀವಲ್ಲ ಸರ್, ಆವಾಗ ಅದನ್ನ ಆ ಕಡೆ ಈ ಕಡೆ ಮಾಡ್ಕೋತಿದ್ದೋ.
ಅದಲ್ಲದೆ ಬೇರೆ ಹೊಂದಾಣಿಕೆ ಅಷ್ಟು ಚೆನ್ನಾಗಿರ್ತಿತ್ತು.
ಆ ಹೊಂದಾಣಿಕೆ ಬಹಳ ಚೆನ್ನಾಗಿತ್ತು. ಅಭಿಮಾನಿಯ ಶ್ರೀರಾಮ ಅರ್ಜುನ ಎಲ್ಲ ಆನೆಗಳು ಚೆನ್ನಾಗಿರ್ತಿತ್ತು.
ಅರ್ಜುನ ಕೃಷ್ಣ ಮತ್ತೆ ಶ್ರೀರಾಮ ಹೆಂಗೆ?
ಕಿ ಕೃಷ್ಣ ಅರ್ಜುನ ಈ ಜೊತೆಲೇ ತಿಂದ್ಕೊಂಡು ಮಾ ಮೇಯ್ಕೊಂಡು ಆಡ್ಕೊಂಡು ಎಲ್ಲ ಇರ್ತಿತ್ತು.
ಹಾ, ಇದು ಅದೇ ಅದೇ ಚಿಕ್ಕದ್ರಲ್ಲಿ ಆ ಕಡೆ ಕಡೆ ಕ್ಯಾಂಪಲ್ಲಿ ಸಣ್ಣ ಪುಟ್ಟ ತಳ್ಳಾಟ ನೂಕಾಟ ಹಾಗೆ
ಹಂಗೆ ಆಯ್ತದೆ ಅದು. ಅದು ಏನೋ ಅದು ತಳಪಟ್ಟದು ಅದು ಬೇರೆ.
ಅದೆಲ್ಲ.
ಮತ್ತೆ ಇಲ್ಲಿ ಮನೆ ನಮ್ಮ ಕ್ಯಾಂಪಿಗೆ ಬಂದ ಮೇಲೆ ಈ ಕಾಡಲ್ಲಿ ಆಗಲಿ ಊರಲ್ಲಿ ಆಗಲಿ ಜಗಳನೇ ಇಲ್ಲ.
ಹಾ ಹಾ
ಕೃಷ್ಣ ಮರಿ ಮತ್ತೆ ನಮ್ಮ ಶ್ರೀರಾಮ ಅದು ಯಾವುದಿಲ್ಲ.
ಓ ಕೃಷ್ಣ ಒಳ್ಳೆ ತಾಕತ್ತಲ್ಲಿ ಇರ್ತಿತ್ತಲ್ಲ.
ತಾಕತ್ ಇರ್ತಿತ್ತು ಅಂದ್ರೆ ಸ್ವಲ್ಪ ಲಾಸರಿ ಬಾಲ್ ಕಟ್ಟಾದನ್ನ
ಓ ಅದೇ ಏನಾಗಿದ್ದು ಅದು
ಅದು ಇಲ್ಲೇ ದೇಮಸಿಯಲ್ಲಿ ಆನೆ ಕಾಡಾನೆ ಹೊಡೆದ್ಬಿಟ್ಟು ಕಚ್ಚಿ ಬಿಸಾಡ್ಬಿಟ್ಟು
ಕಾಡಾನೆ. ಆಗಿನ ಟೈಮಲ್ಲಿ ಅಭಿಮನ್ಯು ಅರ್ಜುನ ಶ್ರೀ ಸ ಇದು ಎಲ್ಲರೂ ಬಾಲ ಕಟ್ಟೆ.
ಎಲ್ ಎಲ್ಲ ಇದ್ದು ಎಲ್ಲ ಅದು ಕಟ್ಟೆ ಕಟ್ಟೆ ಅದು ಇಲ್ಲೇ ಆಗಿದ್ದು
ಶ್ರೀರಾಮಂದು ಬಾಲ ಆಯ್ತಾ? ಶ್ರೀರಾಮನಿಗೂ ಕಟ್ಟೆ. ಓ ಓ ಇಲ್ಲೇ
ಮಜ್ಜಿಗಳ ಆನೆ ಕ್ಯಾಂಪಲ್ಲೇ.
ಓ ಯಾವ್ದು ಕಟ್ ಮಾಡಿರೋದು ಅದು?
ಅದು ಒಂದು ಮುಕ್ನ
ಓ, ಮಕ್ಕನ ಆನೆನೇ ಕಟ್ ಮಾಡಿರೋದಾ?
ಹ್ಮ್ ಹೌದು.
ಓ, ಇವನ ಶ್ರೀರಾಮನ ಪಳಗಿಸಿದ್ದು ಹೆಬ್ಬಾಳದಲ್ಲಯ್ಯ?
ಆ ಹೆಬ್ಬಾಳದಲ್ಲಿ, ಹೆಬ್ಬಾಳ ಕೆಂಪಲ್ಲಿ.
ಹೆಬ್ಬಾಳ ಕೆಂಪಲ್ಲೇ. ಅಲ್ಲೇ ಫಸ್ಟ್ ಮಾತ್ರ ಯಾರು ಪಳಗಿಸಿದ್ದು ಗೊತ್ತಾ?
ಸಣ್ಣಪ್ಪ
ಸಣ್ಣಪ್ಪ.
ಇಲ್ಲೇ ಇದ್ದವನು ಫಾರಂಬಲೆ.
ಓ, ಫಾರಮಲ್ಲಿ.
ಹಾ, ಅಲ್ಲಿಂದ ಪೂರ ಅವರು ಎರಡು ಜನ
ಅಲ್ಲಿಂದ ಕೂರ. ಹಾ, ಅಲ್ಲಿಂದ
ಒನ್ನ ಯಾರ್ಯಾರೆಲ್ಲ ಸೇರ್ಕೊಂಡು ಬಂದ್ರು, ಒನ್ನ ಮತ್ತೆ ಮೂಗ ಎಲ್ಲ ಸೇರ್ಕೊಂಡು ಬಂದ್ರು.
ಹಾ.
ಅವರೆಲ್ಲ ಬಳಸಿ ಮಾಡಿ ಬಿಟ್ಟ ಆನೆ ಆಗ ನನ್ನ ಕೈಯೇ ಸಿಕ್ಕಿದ್ದು.
ನೀವು ಎಷ್ಟು ವರ್ಷ ಮಾಡಿದ? ಎಷ್ಟು?
ನಾನು ಒಂದು ಹತ್ತು ವರ್ಷ ಮಾಡಿದ್ದೀನಿ ಅಷ್ಟೇ.
Okay okay.
ಮತ್ತೆ ಅದ್ರ ಮೇಲೆ ನಾನು ಮಾಡ್ಲೆ ಸರ್.
ನೀವು ಮೆರವಣಿಗೆ ಆನೆ ಮೇಲೆ ಕೂತಿದ ಅಲ್ಲ ಕಾವಡಿ ಕೆಲಸ ಮಾಡ್ತಾ ಇದ್ದೀರಾ?
ಅಂದ್ರೆ ಇಲ್ಲ, ಕಬಡ್ಡಿ ಕೆಲಸನೇ ಆಗನು.
ಆಗ
ಈಗಲೂ ಕಬಡ್ಡಿನೇ ಮಾಡಿದ್ದು, ಆಗಲೂ ಕಬಡ್ಡಿನೇ ಮಾಡಿದ್ದು.
ಹಾ,
ಅಂದ್ರೆ ಏನ್ ಮಾಡಕ್ಕಾಯ್ತದೆ, ಅದೃಷ್ಟ ಅದು, ಹಣೆ ಬರ.
ಅದು ಅವತ್ತು ಅದೇ ಸತ್ತಿದೊಂದು ತುಂಬಾ ಬೇಜಾರಿದೆ.
ಅದು ಒಂದು ಬೇಜಾರ.
ಭಾರಿ ಹೆಸರು ಇದೆ ಶ್ರೀರಾಮನಿಗೆ.
ಹ್ಮ್,
ಅದೇ ಈ ತರ ಆನೆ ಕ್ಯಾಪ್ಚರಿಂಗ್ ಹೋಗೋದ್ರಲ್ಲಾಗ್ಲಿ, ಕಾರ್ಯಾಚರಣೆ ಮಾಡೋದ್ರಲ್ಲಾಗ್ಲಿ
ಯಾವುದರಲ್ಲಿ ಅದು ತಪ್ಪಂಗೆ ಇಲ್ಲ, ಅದು
ತಾಕತ್ತಲ್ಲಿ ಒಳ್ಳೆ ತಾಕತ್ತಲ್ಲಿ ಇತ್ತ.
ತಾಕತ್ತಿತ್ತು. ಇಂತೆ ಆನೆ ಗಾಡಿಗೆ ಹತ್ತಬೇಕಂತ ಅಂದ್ರೆ ಇಂಥ ಸಮಾಜಕ್ಕೆ ನಮ್ಮ ಅಭಿಮಾನಿಯ ಒಂದು ಬಿಟ್ರೆ ಶಿರಮನೆ ಹತ್ತಾ ಇದ್ದಿದ್ದು ಸಮಾಜದಲ್ಲಿ.
ಹಾ ಹಾ, ಸಮಾಜ ಆಗದಲ್ಲಿ ಡೈರೆಕ್ಟ್.
ಹಾ, ಈಗಲೂ ಅದು ಅಭಿಮಾನಿ ಹತ್ತದೆ, ಇದೂ ಹಂಗೆ ಹತ್ಕೋತಿತ್ತು.
ಹಾ, ಓ, ಸಮಾಜ ಆಗದಲ್ಲಿ ಅಂತಂದ್ರೆ ರೋಡಲ್ಲೇ.
ಅಲ್ಲಿ ಆ ರೋಡಲ್ಲಿ ನಿಲ್ಸ್ಬಿಟ್ಟು ಹಂಗೆ ಹಚ್ಕೊಳ್ಳೋದೆ, ನಾವು ಹಂಗೆ ಹೋಯ್ತೀವಿ ಬೇಕಾರೆ, ಯಾವುದು ಬೇಡ ಅಂತ್ಯದಿತ್ತು.
ಓ, ಇದು ಬೇ ರ್ಯಾಂಪ್ ಏನು ಬೇಡದಿತ್ತ. ಓ, ಎಷ್ಟು ವರ್ಷದಿಂದ ಇವು ಲಾರಿಗೆ ಹತ್ತಕ್ಕೆ ಅಭ್ಯಾಸ ಅದು?
ಭಾಳ ವರ್ಷದಿಂದ ಅವು ಹತ್ತವೆ ಸರ್.
ಓ
ಅವರು ಯಾವಾಗ ಅಭ್ಯಾಸ ಮಾಡಿ ಬಿಟ್ಟರು ಅಲ್ಲಿಂದ ಸ್ಟಾರ್ಟ್ ಅದು.
ಓ,
ಈ ಅಭಿಮಾನಿಯೂ ಅಷ್ಟೇ, ಇದನ್ನು ಅಷ್ಟೇ, ಅದು ಒಂದು ಮಾತ್ರ.
ಅದೇ
ಇನ್ನು ಅದು ಎಲ್ಲಿ ಹೋದ್ರು ತಿನ್ನಕ್ಕೆ ಮಾಡಕ್ಕೆ ಹೋದ್ರೂ ಮನೆಗೆ ಗ್ಯಾರಂಟಿ ಬರ್ತಿತ್ತು ಶ್ರೀರಾಮ, ಮನೆಗೆ ಬಂದ್ಬಿಡ್ತಿತ್ತು.
ಮನೆ ಮನೆಗೆ ಬರೋದಾ?
ನಾವು ಈಗ ಅನ್ನ ಗಿನ್ನ ಅದು ಗಿದು ಎಲ್ಲ ಕೊಡ್ತಿದ್ವಿ ಅಲ್ಲ ಸರ್, ಅದಕ್ಕೆ ಅದು ಕೊಟ್ಟ ಮೇಲೆ ಇನ್ನು ನೆಟ್ಟಿಗೆ ಮನೇಲೆ ಅದು ಹೆಂಗಸ್ರಾದ್ರೂ ಕೊಟ್ಟು ಬಿಡ್ಲಿ, ಮಕ್ಕಳಾದ್ರೂ ಕೊಡ್ಲಿ, ಹೊಡಿಯಂಗಿಲ್ಲ ಬಡಿಯಂಗಿಲ್ಲ, ಅದು ಒಂದೇ.
ಹಾಂ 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 ಹಾಂ. ಇದು ಈಗ ಗಜೇಂದ್ರನ ಹೇಳಿಯೂ
ಅದನ್ನ ಹೇಳಿ ಪ್ರಯೋಜನ ಇಲ್ಲ.
ಪ್ರಯೋಜನ ಇಲ್ಲ.
ಅದು ಆದ್ರೂ ಅದು ಆದ್ರೂ ಈಗ ಒಳ್ಳೆ ಇದರಲ್ಲಿ ಆದ್ರೆ ಚೆನ್ನಾಗಿದ್ದಿರೆ ಅವ್ರು ಎರಡು ಜನ ಚೆನ್ನಾಗಿರ್ತಿದ್ರು.
ಪ್ರಕೃತಿ. ಹ್ಮ್, ಆ ಮದ ಬಂದು ಬೇಡಿ ಹಾಕದು ಬಿಟ್ಟಿದೆ, ಅಲ್ಲಿ ತಪ್ಪಾಯ್ತ ಅಂತ ಕಾಣುತ್ತೆ.
ಏನೋ ಗೊತ್ತಿಲ್ಲ ಸರ್, ನಾನು ಅಲ್ಲಿ ಹೋಗಿ ನೋಡಿಲ್ಲ, ಅದು ಹೇಗೆ ಆಗಿದೆ ಅಂತ ಗೊತ್ತಿಲ್ಲ. ಅಂದ್ರೆ ನಾನು ಅಲ್ಲಿ ಇದ್ದಿದ್ರೆ, ನಾನು ಚೆನ್ನಾಗಿದ್ದಿದ್ರೆ ನಾನು ಅಲ್ಲಿ ಇರ್ತಿದ್ದೇನು, ನಾನು ಇದ್ರೆ ಬಿಡ್ತಿತ್ತಿಲ್ಲ ಸರ್.
ಹ್ಮ್, ಹೌದೌದು.
ನನ್ನ ಅಷ್ಟು ಚೆನ್ನಾಗಿ ಅದ್ರೊಂದಾಗಿ ಈ ಗ್ಯಾಂಗರಾಗಿ ಆ ಆನೆಯಿಂದ ನಾನು ಉಳಿತಾಯ ಆಗಿದ್ದೀನಿ.
ಶ್ರೀರಾಮನಿಂದ
ಆ ಅದ್ರಂದನೇ
ಅನ್ನ ಕೊಟ್ಟಂತ.
ಆ ಈ ಈಗಲೂ ಅದ್ರ ಅನ್ನನೇ ತಿಂತಾ ಇದ್ದೀನಿ.
ಹ್ಮ್.
ಅಂದ್ರೆ ಬೇರೆ ಊರ್ದಲ್ಲ, ಅದೇ ಅನ್ನ.
ಶ್ರೀರಾಮನ
ಶ್ರೀರಾಮ ಆನೆನ ಈಗಲೂ ಅದಕ್ಕೆ ನೆನೆಸ್ಕೊಳ್ತೀನಿ, ಸುಮ್ಮನೆ ಇರ್ತೀನಿ. ಅದು ಒಂದು. ಮತ್ತೆ ಇನ್ನು ಬೇರೆಯವರು ಹಿಂಗೆ ಅದು ಅಲ್ಲಿ ಮಾಡ್ತು ಇದು ಇಲ್ಲಿ ಮಾಡ್ತು ಅಂತ ಹೇಳಕ್ಕೂ ಆಗೋದಿಲ್ಲ, ಅದು ಬಾಯಿ ಬರಲ್ಲ. ಈಗ ಆನೆ ಆನೆ ಆದ ಕೆಲಸ ಅದು.
ಹೌದು
ಆನೆ ಅನ್ನೋದು ಒಂದೇ, ನಮಗೆ ದೇವರು ಅನ್ನೋದು ಒಂದೇ.
ಹೌದು.
ಅನ್ನ ಕೊಟ್ಟ ದೇವರು ನಮಗೆ ಅದೇ. ಅದಕ್ಕೆ ಆಗಿ ಇನ್ನೇನು ನಾನು ಹೆಚ್ಚು ವರ್ಣಕ್ಕೆ ಅದನ್ನ ಹೇಳೋಕೆ ಆಗೋಲ್ಲ.
ಹ್ಮ್. ನೀವು ಮೂಲತಃ ಇಲ್ಲಿ ಕೆಗುಡಿಯವರ? ನಿಮ್ಮ ಸ್ವಂತ ಊರು?
ಸ್ವಂತ ಊರು ಇಲ್ಲೇ ಹುಟ್ಟಿ ಬೆಳೆದಿದ್ದು ಸರ್.
ನೀವು ಇಲ್ಲೇ ಹುಟ್ಟಿ ಬೆಳೆದಿದ್ದಾ?
ಜಂಗ್ಲಾಡಿ ಎಡ್ತೊರೆ.
ಓ, ಜಂಗ್ಲಾಡಿ ಎಡ್ತೊರೆ.
ಎಡ್ತೊರೆ.
ಓಕೆ.
ನಮ್ಮ ತಂದೆಯವ್ರನ್ನ ಅಲ್ಲೇ ಇದ್ದಿದ್ದು.
ಯಾರಿಗೆ ನೀವು ಗೊತ್ತಿತ್ತಿಲ್ಲ ಶ್ರೀರಾಮದಲ್ಲಿ ಕೆಲಸ ಮಾಡಿದ್ದೀರಾ? ನಾನು ಒಂದು ಯೂಟ್ಯೂಬಿಗೆ ಬಂದು ಒಂದು ವರ್ಷದ ಮೇಲೆ ಹುಡುಕ್ತಾ ಇದೆ ಶ್ರೀರಾಮನ ಕಡೆ ಶ್ರೀರಾಮನ ಕಡೆ.
ಹೌದು ಸರ್.
ಆದರೆ ನಿಮಗಿನ್ನ ಪರಿಚಯ ಮೊದಲೈತೆ ನನಗೆ.
ಹ್ಞೂ ಗೊತ್ತಾಗಿಲ್ಲ ಸರ್.
ಆದರೆ ನೀವು ಆನೆಲ್ಲ ಮಾಡಿದ್ದೀರಿ ಅಂತ ನನಗೆ ಗೊತ್ತಿತ್ತಿಲ್ಲ ಗೊತ್ತಿಲ್ಲ.
ಇಲ್ಲ.
ನಮ್ಮವರೇ ಶ್ರೀರಾಮನ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದ. ಚೆನ್ನಾಗಿರಿ, ಆರೋಗ್ಯವಾಗಿರಿ. ದೇವರು ನಿಮ್ಮ ಕಾಲನ್ನು ಆದಷ್ಟು ಗುಣಪಡಿಸಿದ್ದಾನೆ, ಇನ್ನೂ ಚೆನ್ನಾಗಿರಿ ಹೇಳಿ ಇದು ಮಾಡ್ತೀನಿ.
ಆಯ್ತು ಸರ್.
ನಮಸ್ಕಾರ.
ಆಯ್ತು ಸರ್, ನಮಸ್ತೆ.
ಹ್ಮ್.